ನ್ಯೂಸ್ಗೆ ನಮಸ್ಕಾರ ರೀ. ನ್ಯೂಸ್ ಅಂದ್ರೆ ಏನಂದ್ರೆ, ನಮ್ಮ ರೈತರಿಗೆ ಒಂದು ಬೆಳೆದಿದ್ದ ಬೆಳೆಗೆ ಸಹ ತುನ್ನಿ ಅಟ್ ಬೆಲೆ ಇಲ್ದಂಗೆ ಮಾಡತ್ತಾರು ಈ ಸರ್ಕಾರದವ್ರ. ಅದಕ್ಕೆ ಏನು ಮಾಡೋದು ನೀವರ ಹೇಳ್ರಿ ನೋಡೋನು. ಅವನು ಅವನು ಓಟ್ ಹಾಕುವಾಗ ಎಲ್ಲ ಬರೋಬ್ಬರ ಮಾಡಿಸ್ತವು ರೈತರಿಗೆ ಅಂತೆ. ರೈತರಿಗೆ ಏನಾರ ಸಾಲಾಗೆಲ್ಲ ಮನ್ನಾ ಮಾಡ್ಯಾರ ಅಂದ್ರೆ ಅದು ಇಲ್ಲ. ಒಟ್ಟ ರೈತರಿಗಂತೀರಿ ಕಾಸಿಡಿ ಒಟ್ಟ ಏನೂ ಆಗಿಲ್ಲ ನೋಡಿ. ಕರ್ನಾಟಕ ಗೋರ್ಮೆಂಟ್ದಿಂತ್ರ ಅಂತ್ರಿ ರೈತರಿಗೆ ಮಾತ್ರ ಕಾಸಿಡಿ ಒಂದು ರೂಪಾಯಿ ಫೈದಾನೂ ಇಲ್ಲ, ಏನೂ ಇಲ್ಲ. ಏನು ಮಾಡೋನು? ಅವ್ನು ಅವನ ಹಡ್ಲಿ ನೀ ಅಂಥವ್ರಿಗಾರ ಓಟ್ ಹಾಕೋದು ನೀವೇ ಹೇಳ್ರಿ. ಅವ್ನು ಅವನ ಹಡ್ಲಿ ಸೋಯಾಬೀನ್ ಹಾಕ್ತಾವ, ಅದಕ್ಕೂ ರೇಟ್ ಇಲ್ಲ. ಅವ್ನು ಅವ್ನು ಜ್ವಾಳ ತೆಗಿತಾವು, ಅವ್ರ ಸರ್ಕಾರದಿಂತ್ರ ಜ್ವಾಳ ಕೊಟ್ಟಾರ ರೈತರಿಗೇನೋ ಅದನ್ನ ಎಲ್ಲೂ ಮಾರಾಟ ಮಾಡ್ದಂಗೆ ಆಗಿಬಿಡ್ತೈತಿ. ಈ ರೇಷನ್ ಅಂಗಡಿಯಾಗ ಮತ್ತು ಜ್ವಾಳ ಕೊಟ್ರೆ ತುಣ್ಣಿ ಜ್ವಾಳ ಯಾವ ತಗೋತಾನ ರೈತರದು? ಇವ್ರು ಅಲ್ಲಿ ಇಲ್ಲಿ ಜ್ವಾಳ ತಂದು ಕೊಡವ್ರ ಸಸ್ತ ರೇಟ್ದಾಗ. ಈ ರೈತರಿಗೆ ಅದು ಇಲ್ದಂಗೆ ಆಕೈತಿ. ಮತ್ತು ಈ ಸದ್ಯ ಅಕ್ಕಿನೂ ಹೊರಗಿಂತ ತರಾರು ಇಲ್ಲಿ ನಮ್ಮ ಕರ್ನಾಟಕದಾಗ ಭತ್ತ ಬೆಳೆಯೋ ರೈತರಂತ್ರಿ ತುಣ್ಣಿ ಹಿಡಿದು ಹೋಗೋದಾಗತೈತಿ. ಏನಪ್ಪ ಏನು ಅಂದ್ರೆ ಒಟ್ಟ ಏನು ಏನು ಮಾಡ್ಬೇಕಂತ ತಿಳಿವಾತ್ ರೈತಿಗೆ. ಮತ್ತು ರೈತರು ಹೆಂಗದಾರ ಅಂದ್ರೆ, ಒಬ್ಬ ಏನಾರ ಹಾಕಿದಾನಂದ್ರೆ ಅದನ್ನು ಐವತ್ತು ಮಂದಿ ಹಾಕಿ ಬಿಡ್ತಾರೆ. ಎಲ್ಲರೂ ಒಂದೊಂದು ಬೇರೆ ಬೇರೆ ಮಾಡಿರಿ ಎಲ್ಲರಿಗೂ ಒಟ್ಟು ರೇಟ್ರ ಹತ್ತೈತಿ, ಅದು ಇಲ್ಲ. ಇನ್ನು ರೈತರು ಶಾನ್ಯ ಅಂತ ಅನ್ಬೇಕಾದ್ರೆ ಇನ್ನು ಏನು ಮಾಡೋದು ಹೇಳ್ಬಿಡ್ರಿ. ರೈತರನ್ನ ರೈತರು ಬೇಕು ಅಂದ್ರೆ ಅವನವ್ನ ರೈತರನ್ನ ರೈತರನ್ನ ಬೇಯತ್ತಾರ ಅಂತ ಅದನ್ನೂ ಒಂದು ಅಂತಾರೆ. ಇನ್ನು ಏನು ಮಾಡಕ್ಕೆ ಬರ್ದಂಗೆ ಐತಿ. ಇದಕ್ಕೆ ನ್ಯಾಯ ಯಾವ ಕೊಡವ ನಮಗೆ ಗೊತ್ತಿಲ್ಲ. ಅದ್ರ ಸ ಗೋರ್ಮೆಂಟ್ದಿಂತ್ರ ಏನಾರ ಸಿಕ್ಕ್ರ ಲಾಭ ಆಕೈತಿ ರೈತರಿಗೆ. ಸಾಲಾರ ಮನ್ನಾ ಮಾಡ್ರ. ಪಾಪ ಮೊನ್ನೆ ಒಬ್ಬ ರೈತ ಅದ ಸತ್ತಾನ, ಅವೇನೋ ಒಂದು ಬಜೆಟ್ ಬರೋದಿತ್ತಂತ ರೊಕ್ಕ ಕೊಟ್ಟಿಲ್ಲ ಅವ್ನು ಉರ್ಲ್ ಹಾಕೊಂಡು. ಈಗ ಏನು ಮಾಡೋರ? ಅವ್ನು ಸತ್ತಿದ್ಕೆ ಇವ್ರು ಏನಾರ ಕೊಡ್ತಾರೋ ಅದು ಇಲ್ಲ. ಯಾವ ಸಾಯಕ್ಕೂ ಹೋಗ್ಬೇಡ್ರಿ, ಅದು ತುಲ್ಲ ಹಡ್ಲಿ ಏನಾಗೋದೈತಿ ದುಡ್ದು ತಿನ್ರಿ. ಆದ್ರೆ ಇದ್ದಟ್ ರೇಟಿಗೆ ಕೆಲಸ ಆಗೋದಿಲ್ಲ ಈ ಭೂಮಿ ಒಳಗೆ. ತುನಿ ಒಂದಲ್ಲ ಒಂದು ದಿವ್ಸ ಕಾಲು ಬರ್ತೈತಿ ರೈತರದ್ದು. ರೈತರ ಕಾಲು ಯಾವತ್ತೂ ಹಿಂದಿರೋದಿಲ್ಲ, ಒಂದಲ್ಲ ಒಂದು ಕಾಲು ಮುಂದೆ ಇಡಾಕ್ ಬೇಕಾ. ಹಂಗೆ ರೈತರದನು ಒಂದಲ್ಲ ಒಂದು ಕಾಲು ಬರ್ತೈತಿ. ಅವಾಗ ಗೊತ್ತಾಕತಿ ಇದ ಗೋರ್ಮೆಂಟಿಗೆ ನಾವು ರೈತರನ್ನ ಕಾಕೊಳ್ಳೋದಿತ್ತು ಅಂತೇಳಿ. ಅಲ್ಲಿ ನೋಡೋನು ಅಂತ ಇದ್ದವರೆಲ್ಲ ನೋಡ್ರಿ, ಇಲ್ದಕ್ಕಂದ್ರೆ ಏನು ಮಾಡಕ್ಕೆ ಬರೋದಿಲ್ಲ. ದುಡ್ದು ದುಡ್ಡು ಸತ್ತು ಹೋದಾರಂತ್ರಿ, ಎಲ್ಲ ಸತ್ತು ಹೋಗತ್ತಾರ. ಎಷ್ಟ ನಾನು ನ್ಯೂಸ್ದಾಗ ಹೇಳೋದಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ ನೋಡ್ರಿ. ಏನರ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ದ್ರಿ ಇಲ್ಲ ಏನಿಲ್ಲಪ್ಪ ಅಣ್ಣ. ನಾ ಏನು ಕೇಳತ್ತಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮಾಡಿದ್ರು ಚಲೋನ, ಮಾಡ್ಲಿಕ್ಕೂ ಚಲೋನ. ನಮ್ಮ ರೈತರ ಬಾಳೆ ಹೆಂಗೈತೆ ಅಂತೇಳಿ ಇಂಥ ವಿಡಿಯೋಗಳು ನೋಡೋ ಸಂಬಂಧರ ಮಾಡಿರಿ.